ಒಂದು ಡಬ್ಬ ಇಟ್ಕೊಂಡು ನಮ್ಗೆ ಎಷ್ಟು ಮೋಸ ಮಾಡ್ತಾರೆ ನೋಡಮ್ಮ. ಇದ್ರೊಳಗಡೆ ಏನಾರ ಇದೆಯಾ? ವೆಂಕಟೇಶ್ ಶೆಟ್ಟಿ ಬಂದ್ರಿ, ಇದ್ರೊಳಗಡೆ ಏನಾರ ಇದೆಯಾ ನೋಡಿ. ಖಾಲಿ ಇಟ್ಕೊಳ್ಳಿ ಇದನ್ನು ನೋಡಿ. ನಿಮ್ಮ ಮನೆಯವ್ರು ಕೊಟ್ಟಿದ್ದೀವಿ ಉಂಗುರ ಕೊಡಿ. ಎಷ್ಟು ಜನ ಕೊಡ್ತಾರೆ? ಇದ್ರ ಉಂಗುರ ಬಿಟ್ಟು ಏನಾರ ಇದೆಯಾ ನೋಡಿ. ಉಂಗುರ ಮಾತ್ರ. ಎಸ್, ಆ ಬಾಕ್ಸ್ ಹಾಕ್ ನೀನೆ. ವೆರಿ ಗುಡ್, ಆಕೆನೆ ಬಾಕ್ಸ್ ಹಾಕಿದ್ದಾಳೆ. ನಾನು ಇಲ್ಲಿ ಓಪನ್ ಮಾಡಿದ್ದೀನಿ. ವೆಂಕಟೇಶ್ ಶೆಟ್ಟಿ ತಗೊಳ್ಳಿ, ಉಂಗುರ ತಗೊಳ್ಳಿ, ನೀವು ಕೈ ಹಿಡೀರಿ. ಉಂಗುರ ಶ್ರೀಮದ್ ರಮಾರಮಣ ಗೋವಿಂದ. ಹೋಗ್ಬೋದು ತಾವು. ಮುಂಚೆ ಸೈನ್ಸ್ ಹೇಳುತ್ತೆ ಉಂಗುರದಿಂದ ಫಿಸಿಕಲಿ ಒಂದು ವಸ್ತುವಿನಿಂದ ಮತ್ತೊಂದು ವಸ್ತುವನ್ನು ಬದಲಾವಣೆ ಮಾಡೋಕ್ಕಾಗಲ್ಲ, ಸಾರ್ವಕಾಲಿಕ ಸತ್ಯ ಅದು. ಆದ್ರೆ ಆ ಜನ ಬರೋದ್ಕಿಂತ ಮುಂಚೆ ಮಕ್ಕಳೇ ಇದ್ರೊಳಗಡೆ ಹೂ ಹಾಕಿರ್ತಾರೆ. ಇನ್ನೇನ್ ಜನ ಬರ್ತಾ ಇದ್ದಾರೆ ಅಂದಾಗ ಮೇಲ್ಗಡೆ ಸ್ಮಾಲ್ ಬಾಕ್ಸ್ ಇಟ್ಟಿರ್ತಾರೆ. ವೆಂಕಟೇಶ್ ಬರ್ತಾರೆ, ಉಂಗುರ ಹಾಕ್ತಾರೆ, ನನ್ನ ಮೊಮ್ಮಗಳಿಗೆ ಕೆಲಸ ಸಿಗುತ್ತಾ ಅಂತ ಹಿಂಗಾಕಿ ಪ್ರೆಸ್ ಮಾಡ್ತಾರೆ. ಇಲ್ಲಿ ಮ್ಯಾಗ್ನೆಟಿಕ್ ಕಡ್ಡಿ ಇದೆ, ಆ ಉಂಗುರ ಇಲ್ಲೋಗಿ ಸೇರ್ಕೊಂಡಿರುತ್ತೆ, ಇಲ್ಲಿ ಹೂ ಬರುತ್ತೆ. ವೆಂಕಟೇಶ್ ರೆಡ್ಡಿ ನನ್ನ ಮಗಳಿಗೆ ಮೊಮ್ಮಗಳಿಗೆ ಕೆಲಸ ಸಿಗುತ್ತೆ ಅಂತ ಉಂಗುರ ಕೊಟ್ಟು ಹೂ ಮುಡ್ಕೊಂಡು ಹೋಗ್ತಾರೆ. ಅಲ್ಲ, ತಪ್ಪು ನೋಡಿ. ಅಷ್ಟ್ ಬಾಯಲ್ಲಿ ದಿವ್ಯ, ಅಲ್ಲಿ ಗ್ಲಾಸ್ ಇದೆ ಮಕ್ಕಳ ಗ್ಲಾಸ್. ತುಂಬಾ ಚೆನ್ನಾಗಿ ನೃತ್ಯ ಮಾಡಿದ್ರು ಹೆಣ್ಮಕ್ಳು, ನನಗೆ ತುಂಬಾ ಖುಷಿ ಆಯ್ತು. ಈ ಗ್ಲಾಸ್ ಮೇಲೆ ಕುಣಿತಾಳೆ ಇವಳು. ಎಸ್, ಅಲ್ಲಿ ನಿಂತ್ಕೋದ್ರ ಮೇಲೆ ಏನಾಗಲ್ಲ, ನಿಂತ್ಕೋ. ಮಕ್ಕಳೇ ನೋಡಿ ನಿಂತಿದ್ದಾಳೆ. ನೀವು ಇದಮ್ಮ ನಿಂತೀನಿ, ಹಾಕು ಜೋರಾಗಿ ಮಾಡು, ಕುಣಿಬೇಕು ಇನ್ನು. ಹಾಕ್ರಿ ಗ್ಲಾಸ್ ಅನ್ನ, ಕುಣಿ ಇನ್ನು, ಅಲ್ಲೇ ಕುಣಿ, ಕುಣಿ, ಏನಾಗಲ್ಲ. ನೋಡೋಣ ಎಷ್ಟು ಜನ ಕುಣಿತೀರಿ, ಹಾಕ್ರಿ claps. Yes Sujatha, glass character ಏನು? ಚುಚ್ಚುತ್ತೆ. ಆದ್ರೆ ಇಲ್ಲಿರೋ ಗ್ಲಾಸ್ ಯಾಕೆ ಚುಚ್ಚಲ್ಲ? ಅಲ್ಲೇ ಪ್ರಶ್ನೆ ಮಾಡಲ್ಲ ನಾವು. ಎಸ್ ನೋಡಿ, ಈ ಗ್ಲಾಸ್ ಅನ್ನ ಇಲ್ಲಿ ತಗೊಳ್ಳೋದ್ಕಿಂತ ಮುಂಚೆ ಅವರು ಒಂದು ಗ್ಲಾಸ್ ಅನ್ನ ಬಾಣಿಲಿ ಬಿಸಿ ಮಾಡ್ತಾರೆ, ಕ್ಯಾಲ್ಸಿಯಂ ಕಾರ್ಬೊನೇಟ್ ಆಗುತ್ತೆ. ಹಿಂಗ್ ಒತ್ತಡ ಕೊಟ್ಟಾಗ ಪ್ಲಾಟ್ ಆಗತ್ತೆ, ಪ್ಲಾಟ್ ಆಗತ್ತೆ, ಗ್ಲಾಸ್ ಚುಚ್ಚಲ್ಲ. ಒಬ್ಬ ಹುಡುಗ ಬರ, ಈ ಕಡೆ ಬರ, ಇಲ್ಲಿ ಮೋಸ ಹೋಗ್ತಾರೆ. ಜಮೀನಲ್ಲಿ ಹಿಂಗ್ ಇಟ್ಕೊಂಡಿರ್ತಾರೆ, ಅಲ್ಲೆಲ್ಲ ಒಂದ್ ಕಡೆ ನೋಡಿ, ಬಾ ಅಂದ್ರೆ ತೆಂಗಿನಕಾಯಿ ಬರುತ್ತದು.
ಹಾಗೆ ಅಲ್ಲ, ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಹಿಂಗ್ ಆಡುತ್ತೆ. ಯಾವಾಗ ಹಿಂಗ್ ಆಡುತ್ತೆ ಅಲ್ಲಿ ಪಾಯಿಂಟ್ ತೆಗೀರಿ ಅಂತ ಹೇಳ್ತಾರೆ. ಇದೆ ಇಲ್ಲ ಮಕ್ಕಳ, ಇಲ್ಲಿ ಸೈನ್ಸ್ ಇದೆ. ತೆಂಗಿನಕಾಯಿ ನೀವು ನೋಡ್ತಾ ಇರೋ ಸತ್ಯ. ಇಲ್ಲೊಂದು ಮೋಸ ನಡೆಯುತ್ತೆ. ಈ ಬೆರಳಿದೆಯಲ್ಲ, ಆ ಬೆರಳನ್ನ ಹಿಂದಕ್ಕೆ ಪಂಚ್ ಮಾಡ್ತಾರೆ, ಅದರ ವಿರುದ್ಧ ದಿಕ್ಕಿನಲ್ಲಿ ತೆಂಗಿನಕಾಯಿ ಮುಂದಕ್ಕೆ ಬರುತ್ತೆ. ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ, ನ್ಯೂಟನ್ ಲಾ. ನೀರು ನೋಡಿ, ನಿಮ್ಮೆಲ್ಲರ ಮುಂದೆ ಹೊಡಿತಾ ಇದ್ದೀನಿ, ಹೊಡೆದಿರೋ ಸತ್ಯ ಇಟ್ಕೊಳ್ಳಿ. ನೀರು ಬಂದಿದ್ದು ಸತ್ಯ. ಆ ನೀರೊಳಗಡೆ ನೋಡಿ ಕುಡ್ದಿದ್ದು ಸತ್ಯ. ದೇವರು ತೆಂಗಿನಕಾಯಿ ಕೊಟ್ಟಿದ್ದಾನೆ, ನೀರ್ ಕೊಟ್ಟಿದ್ದಾನೆ. ಈ ಹುಡುಗ ಒಂದು ಮ್ಯಾಜಿಕ್ ಮಾಡ್ತಾನೆ, ಬಾರ ಇಲ್ಲಿ ಎತ್ತ ಇದ್ರೊಳಗಡೆ ತೆಂಗಿನಕಾಯಿ ಒಳಗಡೆ ಚಿನ್ನ ಸರ ಮಕ್ಕಳೇ. ಇನ್ಮೇಲೆ ನೀವ್ಯಾರು ಕಾಲೇಜ್ಗೆ ಹೋಗ್ಬೇಡಿ, ಇವನ್ ಹಿಡ್ಕೊಳ್ಳಿ, ತೆಂಗಿನಕಾಯಿ ಕೊಡಿ, ಚಿನ್ನದ ಸರ ಕೊಡ್ತಾರೆ. ತೆಂಗಿನಕಾಯಿ ಒಳಗಡೆ ಚಿನ್ನದ ಸರ ತೆಗಿಯಕ್ಕಾಗತ್ತಾ? ದೇವರು ಕೊಟ್ಟಿದ್ದಾನೆ ಪ್ರಕೃತಿ. ಆದ್ರೆ ಇದ್ರೊಳಗಡೆ ಚಿನ್ನದ ಸರ ಹಾಕಿದ್ ಯಾರು? ಮನುಷ್ಯ. ಎಷ್ಟು ಮೋಸ ಮಾಡ್ತಾನೆ ನೋಡಿ. ದೇವರಿಗೂ ಮೋಸ ಮಾಡುವ ಜೀವಿ ಮನುಷ್ಯ ಮಾತ್ರ. ಯೋಚನೆ ಮಾಡಿ ಮಕ್ಕಳೇ, ದೇವರನ್ನು ನಂಬಿ ಬದುಕುವ ಜೀವಿ ಮನುಷ್ಯ ಮಾತ್ರ. ನೆಗೆಟಿವ್. ನಾವು ಇಷ್ಟು ವರ್ಷ ಕೇಳ್ಕೊಂಡ್ ಬಂದ್ವಲ್ಲ ಮಕ್ಕಳೇ, ದೇವರೇ ಕಾಪಾಡು ದೇವರೇ ಕಾಪಾಡು ಅಂತ ಕೇಳ್ಕೊಂಡ್ ಬಂದ್ವಲ್ಲ. ಕೋವಿಡ್ ಕಾಲದಲ್ಲಿ ಇಡೀ ದೇವಸ್ಥಾನ, ಮಸೀದಿಗಳಿಗೆ, ಚರ್ಚ್ಗಳಿಗೆ ಬೀಗ ಹಾಕಿದ್ವಿ. ಕೋವಿಡ್ ಬಂದಿದ್ದು ನಮ್ಮಿಂದನೇ, ಕೋವಿಡ್ ಓಡಿಸಿದ್ದು ಕೂಡ ನಾವೇ. ಅದಕ್ಕೆ ನಾವು ಚೆನ್ನಾಗಿರ್ಬೇಕಾಗತ್ತೆ. ಇಲ್ಲ ಮಕ್ಕಳೇ, ಇದ್ರೊಳಗಡೆ ತೆಂಗಿನಕಾಯಿ ಒಳಗಡೆ ಮೊದಲೇ ಹಿಂಗೆ ಒಡೆದು ಬಿಟ್ಟು ತೆಂಗಿನ ಸರ ಹಾಕಿ, ಅಲ್ಲ ಚಿನ್ನದ ಸರ ಹಾಕಿ ಸಿಂಕೋನ ಮರದಲ್ಲಿ ಅದನ್ನು ಅಂಟಾಕಿರ್ತಾರೆ, ಗೊತ್ತಾಗಲ್ಲ ಮಕ್ಕಳೇ.